ವೀಕ್ಷಕರೇ, ಪದೇ ಪದೇ ಖದೀಮರ ಬಗ್ಗೆ ಎಚ್ಚರದಿಂದ ಇರುವಂತೆ ಪೊಲೀಸರು, ಮಾಧ್ಯಮಗಳು ಹೇಳುತ್ತಿದ್ದರೂ ಪ್ರತಿನಿತ್ಯ ಎಲ್ಲೋ ಒಂದು ಕಡೆ ಈ ಮೋಸ ಅನ್ನೋದು ನಡೆಯುತ್ತಲೇ ಇದೆ. ಅದಕ್ಕೆ ಹೇಳಿದ್ದು, ಮೋಸ ಹೋಗೋರು ಇರುವವರೆಗೂ ಮೋಸ ಮಾಡೋರು ಇದ್ದೇ ಇರುತ್ತಾರೆ ಅಂತ. ಇಂದು ನಡೆದಿದ್ದು ಅದೇ. ಜೀವನ ಪೂರ್ತಿ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದ ಚಿನ್ನದ ಸರ ಕ್ಷಣಾರ್ಧದಲ್ಲೇ ಕದ್ದು ಪರಾರಿಯಾಗಿದ್ದು, ಚಿನ್ನ ಕಳೆದುಕೊಂಡ ಮಹಿಳೆಯರು ಇದೀಗ ಪೇಚಾಡುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ದರ್ಗಾ ಮಹಲಾದಲ್ಲಿ ಇಬ್ಬರು ಅಪರಿಚಿತ ಖದೀಮರು ಮನೆಯಲ್ಲಿರೋ ಕುಕ್ಕರ್ ಪಾಲಿಶ್ ಮಾಡಿಕೊಡುವುದಾಗಿ ಹೇಳಿ ಮನೆಗೆ ಬಂದಿದ್ದಾರೆ. ಅಪರಿಚಿತರನ್ನು ಮನೆಗೆ ಸೇರಿಸಿದ್ದೇ ತಪ್ಪು. ಅಂಥದ್ರಲ್ಲಿ ಮನೆಯಲ್ಲಿರೋ ಕುಕ್ಕರ್ ಪಾಲಿಶ್ ಮಾಡಿಕೊಡ್ತೀನಿ ಅಂದಾಗಲೇ ಅವರು ಮನೆಯಿಂದ ಓಡಿಸಿದ್ದರೆ ಈ ಅವಾಂತರ ನಡೆಯುತ್ತಿರಲಿಲ್ಲ. ಆದರೆ ಇವರು ನಂಬಿ ಕುಕ್ಕರ್ ನೀಡಿದ್ದಾರೆ. ಆ ಕುಕ್ಕರ್ಗೆ ಇಲ್ಲಿದೆ ನೋಡಿ. ಉಜಾಲ ಹಾಕಿ ಬೆಳ್ಳಗೆ ತಳತಳ ಮಿಂಚುವಂತೆ ಮಾಡಿದ್ದಾರೆ. ಅದನ್ನು ಕಂಡ ಈ ಮಹಿಳೆಯರು ಫುಲ್ ಖುಷ್. ಮಿಕ ದಾರಿಗೆ ಬರುತ್ತಿದೆ ಅಂತ ಗೊತ್ತಾದ ಕೂಡಲೇ ಮಗುವಿನ ಬಳೆ ಪಡೆದು ಅವುಗಳನ್ನು ತಳತಳ ಅಂತ ಹೊಳೆಯುವಂತೆ ಮಾಡಿದ್ದಾರೆ. ಯಾವಾಗ ಕುಕ್ಕರ್ ಮತ್ತು ಮಗುವಿನ ಬಳೆ ಹೊಳೆಯುತ್ತಿತ್ತೋ ಆಗ ಅಪರಿಚಿತರು ನಿಮ್ಮ ಸರ ಕೊಡಿ, ಅದನ್ನು ಹೊಳೆಯುವಂತೆ ಮಾಡಿಕೊಡ್ತೀವಿ ಎಂದಿದ್ದಾರೆ. ಇವರನ್ನು ನೋಡಿದ್ದ ಮಹಿಳೆಯರು ಖುಷಿಯಿಂದಲೇ ಸರ ತೆಗೆದುಕೊಟ್ಟಿದ್ದಾರೆ. ಅದೇ ಸಮಯಕ್ಕಾಗಿ ಕಾಯುತ್ತಿದ್ದ ಕದೀಮರು ಸ್ವಲ್ಪ ಬಿಸಿ ನೀರು ತನ್ನಿ ಎಂದಿದ್ದಾರೆ. ಬಿಸಿ ನೀರು ತರಲು ಅತ್ತ ಮಹಿಳೆಯರು ಅಡುಗೆ ಮನೆಗೆ ಹೋಗುತ್ತಿದ್ದಂತೆ ಈತ ಕದೀಮರು ಚಿನ್ನದ ಸರದೊಂದಿಗೆ ಪರಾರಿಯಾಗಿದ್ದಾರೆ.
ಇವರು ನಾವು ಕುತ್ಕೊಂಡು ಇದು ತರಕಾರಿ ಇದು ಮಾಡ್ತಾಯಿದ್ರು. ಒಬ್ರು ಇಬ್ರು ಬಂದು ಇದು ಪಾತ್ರೆ ತೊಳಿತೀನಿ ಅಂತ ಹೇಳಿದ್ರು. ಪೌಡರ್ ತಗೊಂಡು ಅದು ತೊಳೆದು ಇವರು ಉಂಗುರ ಕೊಟ್ಟಿದ್ದಾರೆ.
ಬೋಲಮ್ಮ.
ಬಳೆ, ನಮ್ಮ ಪಾಪುದು ಬಳೆ ಕೊಟ್ವಿ. ಪಾಪದ ಬಳೆ ತೊಳೆದ್ಬಿಟ್ಟು ಮತ್ತೆ ನಮ್ಗೆ ಅದೇನೋ ಮಣ್ಣು ಹಾಕಿದ್ರು ಕೈನಲ್ಲಿ. ಅದು ಮಣ್ಣು ಹಾಕಿ ನೋಡೋದು ಮತ್ತೆ ಇದೈತೆ, ತಣ್ಣಗೈತೆ, ಇದರಲ್ಲಿ ಇದು ಚಿನ್ನದ ಹಾಕಿ ಅಂತ. ಆವಾಗ ನಾವು ತೊಳಿತಾರಂತ ಹಾಕಿದ್ದು ಅಷ್ಟೇ. ಮತ್ತೆ ಇವ್ರಿಗೆ ಗ್ಯಾಸ್ ಮೇಲೆ ಇಕ್ಕಮ್ಮ ಅಂದರು. ಗ್ಯಾಸ್ ಮೇಲೆ ಇಕ್ಕಿರೋದು. ಅವ್ರು ಹೋಗಿ ಒಳಗಡೆ ತೋರಿಸಿದ್ರು ಅಷ್ಟೇ. ಮತ್ತೆ ನಾವು ನೋಡಿಲ್ಲ. ಅವು ಆಚೆ ಯಾವಾಗ ಹೋಗಿದ್ರು ಯಾವಾಗ ಅಂತ ಹೋಗಿ ಕೂಗೋವರೆಗೂ ಹೊರಟೋದ್ರು. ಯಾವ ಕಡೆ ಹೋದ್ರು ಗೊತ್ತಿಲ್ಲ. 20 ಗ್ರಾಮ್ ಇತ್ತು. ತೊಳ್ಕೊಡ್ತೀನಿ ಅಂತ ಅವರೇ ಇಸ್ಕೊಂಡ್ ಬಿಟ್ಟಿದ್ದು. ನಮ್ಗೆ ಗೊತ್ತೇ ಇಲ್ಲ ಏನೂ, ನಮ್ಗೆ ಜ್ಞಾನನೇ ಇರಲಿಲ್ಲ. ಇಸ್ಕೊಂಡ್ಬಿಟ್ಟು ಅವರೇ ಇದು ಮಾಡಿಬಿಟ್ಟು ನೀರಿನಲ್ಲಿ ಹಾಕಿದ ಅಷ್ಟೇ ನಾವು ನೋಡಿದ್ದು. ನಮ್ಗೆ ಗೊತ್ತೇ ಇರಲಿಲ್ಲ ನಾವು ಹೆಂಗ್ ಮಾಡಿದ್ರು ಏನ್ ಮಾಡಿದ್ರು. ಕುಕ್ಕರ್ ತೊಳೆದ್ರು, ಆಮೇಲೆ ನಮ್ಮ ಮಗುದು ಬಳೆ ತೊಳೆದ್ರು.
ಫಸ್ಟ್ ಅಲ್ಲಿ ಬಂದಾಗ.
ಅಷ್ಟೇ ನಾವು ನೋಡಿರೋದು. ಅದ್ರ ಮೇಲೆ ನಮ್ಗೆ ಜ್ಞಾನನೇ ಇರಲಿಲ್ಲ.
ನೀವ್ ಹೆಂಗ್ ಬಂಗಾರ ಕೊಟ್ರು? ಅವರೇ ಕೇಳಿದ್ರ ಬಂಗಾರ ಕೊಡಿ ಅಂತ?
ಹ್ಞೂ, ಅವರೇ ಇಸ್ಕೊಂಡ್ಬಿಟ್ಟು ಅದ್ ಹೆಂಗ್ ಕೊಟ್ಬಿಟ್ರು ಏನೋ, ನಮ್ಗೆ ಅದೇನ್ ಮಾಡ್ಬಿಟ್ರು ಗೊತ್ತಿಲ್ಲ.
ಅಲ್ಲಿಗೆ ಜೀವನ ಪೂರ್ತಿ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದ ಸುಮಾರು 2 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಸರ ಕಳೆದುಕೊಂಡಿದ್ದಾರೆ. ಬಿಸಿ ನೀರು ಎತ್ತಿಕೊಂಡು ಹೊರಬಂದ ಮಹಿಳೆಯರಿಗೆ ಅಲ್ಲಿಯೇ ಶಾಕ್ ಆಗಿದೆ. ಸ್ಥಳದಲ್ಲಿ ಖದೀಮರು ಇಲ್ಲದ ಕಾರಣ ಲಬೋ ದಿಬೋ ಅಂತ ಕೂಗಾಡಿಕೊಂಡು ಬೀದಿಗೆ ಬಂದಿದ್ದಾರೆ. ಅಷ್ಟರಲ್ಲಾಗಲೇ ಖದೀಮರು ನಾಪತ್ತೆಯಾಗಿದ್ದಾರೆ. ಕೂಡಲೇ ಚಿಕ್ಕಬಳ್ಳಾಪುರ ನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪ್ರಕರಣ ದಾಖಲಿಸಿಕೊಂಡು ಪರಾರಿಯಾಗಿರುವ ಖದೀಮರ ಸೆರೆಗೆ ಬಲೆ ಬೀಸಿದ್ದಾರೆ. Towdanahalli Ramesh, CTV news, Chikkaballapur.